ಮೌನದ ದಾರಿ, Path to Inner Silence. ಅಶಾಂತ ಮನಸ್ಸು. ಮಧ್ಯ ಕರ್ನಾಟಕದ ಒಂದು ನಗರದಲ್ಲಿ ಮಹೇಶ್ ಎಂಬ ಯುವಕನಿದ್ದ. ಮಿಸುಕಿದ ನೋಡು, ವಿದ್ಯಾವಂತನು, ಕೆಲಸವೂ ಚೆನ್ನಾಗಿತ್ತು. ಆದರೂ ಅವನು ಸದಾ ಚಿಂತೆಗೊಳಗಾಗಿದ್ದ. ರಾತ್ರಿ ನಿದ್ರೆ ಬಾರದು, ಹಳೆಯ ತಪ್ಪುಗಳು ಮನಸ್ಸಿನಲ್ಲಿ ತಿರುಗಾಟ, ಮುಂದಿನ ಭವಿಷ್ಯದ ಬಗ್ಗೆ ಅಶಾಂತಿ. ಎಲ್ಲ ಇದ್ದರೂ ನಾನೇಕೆ ಸಂತೋಷವಿಲ್ಲ ಎಂಬ ಪ್ರಶ್ನೆ ಅವನನ್ನು ತಿನ್ನುತ್ತಿತ್ತು. ಒಂದು ದಿನ ಮಹೇಶ್ ಮನಸ್ಸಿಗೆ ಬಂದಂತೆ ಹಳೆಯ ನೆನಪನ್ನು ತಳ್ಳಿಹಾಕಿ ಶಾಂತಿಯನ್ನು ಹುಡುಕಲು ಪ್ರಯಾಣ ಹೊರಟ. ಹಳ್ಳಿಯ ಹಳೆಯ ಮನೆಯನ್ನು. ಅವನ ಹುಡುಕಾಟ ತಣಿವಿಲ್ಲ. ವಿವಿಧ ಗ್ರಂಥಗಳು ಓದಿದ, ಧ್ಯಾನ ಕ್ಲಾಸಿಗೆ ಹೋದ, ತಾರಿಯಿಂದ ಆಶೀರ್ವಾದ ಪಡೆದುಕೊಂಡ. ಆದರೆ ಮನಸ್ಸು ಮೌನವಾಗಲಿಲ್ಲ. ಕೊನೆಗೆ ಊರವರು ಹೇಳಿದ ಹಾಗೆ ಶಿವನಹಳ್ಳಿ ಎಂಬ ಹಳ್ಳಿಯಲ್ಲಿ ರಾಮಾಚಾರ್ಯ ಎಂಬ ವೃದ್ಧರು ಇದ್ದರು. ಯಾರೊಬ್ಬರು ಮನಶಾಂತಿಗಾಗಿ ಬಂದು ಹೋದರೆ ಶಾಂತಿಯಿಂದ ಮರಳುತ್ತಿದ್ದಂತೆ. ಮಹೇಶ್ ಹಳ್ಳಿಗೆ ಪ್ರಯಾಣ ಬೆಳೆಸಿದ. ಹಸಿರು ನೋಟ, ಮರಗಳ ನೆರಳು, ಹಳ್ಳಿಯ ಮೌನ ಎಲ್ಲವೂ ಮನಸ್ಸಿಗೆ ಆರಾಮ ಕೊಟ್ಟವು. ರಾಮಾಚಾರ್ಯರ ಮನೆ ಸಮೀಪದ ಬೆಟ್ಟದ ಮೇಲೆ ಹಳೆ ಹೊಲದ ನಡುವೆ ಇದ್ದಿತು.
ಅವನು ಕೊಟ್ಟ ಕಠಿಣ ಕೆಲಸ. ರಾಮಾಚಾರ್ಯರ ಮುಖ ನೋಡುವ ಕ್ಷಣದಲ್ಲಿ ಮಹೇಶ್ ಗಾಬರಿಯಾದ. ಅವರು ಶಾಂತ, ಧೀರು, ಎಡ್ಡ ಕೆಂಪು ಮುಸುಕಿನ ಕಣ್ಣುಗಳು ಯಾವತ್ತೋ ಏನೋ ತಿಳಿದ ಹಾಗೆ. ಮಹೇಶ್ ತನ್ನ ಅಶಾಂತಿಯ ಬಗ್ಗೆ ವಿವರಿಸಿದ. ರಾಮಾಚಾರ್ಯ ನೆಲೆಯಾಗಿ ಕೇಳಿದರು. ಕೊನೆಗೆ ಹೇಳಿದರು, ನೀನು ನಾಳೆ ಬೆಳಗ್ಗೆ ಈ ಗಾಜುನಿಂದ ನೀರಿನಿಂದ ತುಂಬಿಸಿ ಊರನ್ನೆಲ್ಲ ಸುತ್ತಿ ಬಾ.
ಒಂದು ಹನಿಯ ನೀರು ಕೂಡ ಬೀಳಬಾರದು.
ನಂತರ ನಾನು ನಿನಗೆ ಉತ್ತರ ಹೇಳುತ್ತೇನೆ. ಮಹೇಶ್ ಆಶ್ಚರ್ಯಪಟ್ಟು ಹಾಸ್ಯವಾಗಿ ನಕ್ಕ, ಆದರೆ ಗಂಭೀರವಾಗಿ ಒಪ್ಪಿದ. ಪರೀಕ್ಷೆಯ ಹಾದಿ. ಮರುದಿನ ಮಹೇಶ್ ಗಾಜು ತುಂಬಿದ ನೀರೊಂದಿಗೆ ಹೊರಟ. ಒಂದು ಹತ್ತಿರದ ಮನೆ, ಒಂದು ಮಂದಿರ, ಒಂದು ಹೊಲ, ಎಲ್ಲವೂ ಅವನಿಗೆ ಹೊಸದಾಗಿ ಕಾಣುತ್ತಿತ್ತು. ಆದರೆ ಅವನ ದೃಷ್ಟಿ ಒಂದು ಕಡೆ, ಗಾಜಿನ ನೀರಿನಲ್ಲಿ. ಒಬ್ಬ ಹುಡುಗಿ ನಗುತ್ತಿದ್ದಳು, ಹುಡುಗರ ಗುಂಪು ಚೆಲ್ಲಾಟ ಮಾಡುತ್ತಿದ್ದ, ಹಳ್ಳಿಯ ನಾಯಿ ಹಿಂಬಾಲಿಸುತ್ತಿತ್ತು. ಆದರೆ ಮಹೇಶ್ ಗಮನಹರಿಸಲಿಲ್ಲ. ಒಂದು ಗಂಟೆ ನಂತರ ಕೊನೆಗೆ ಮಹೇಶ್ ವಾಪಸ್ ಮನೆಗೆ ಬಂದು ನೀರು ಚೆಲ್ಲಡಿದ್ದೆ ಗಾಜು ತೋರಿಸಿದ.
ನಿಜವಾದ ಮೌನ.
ರಾಮಾಚಾರ್ಯ ನಗಿದರು. ಒಳ್ಳೆಯದು, ಗಾಜಿನಲ್ಲಿ ಒಂದು ಹನಿ ನೀರನ್ನೂ ನೀನು ಬೀಳಿಸಿಲ್ಲ. ಏಕೆ? ನಾನು ಸಂಪೂರ್ಣ ಗಮನ ಗಾಜಿನಲ್ಲಿ ಇಟ್ಟಿದ್ದೇನೆ ಎಂದ ಮಹೇಶ್. ಅವರು ಹೇಳಿದರು, ಅದೇ ನೀನು ನಿನ್ನ ಜೀವನದ ಮೇಲೆ ಮಾಡಿದರೆ ಏನಾಗುತ್ತದೆಂದು ಗೊತ್ತಾ? ನೀನು ಹಳೆಯ ತಪ್ಪುಗಳತ್ತ, ಭವಿಷ್ಯದ ಭಯಗಳತ್ತ ಕಣ್ಣಿಟ್ಟಾಗ ನೀನು ಇಂದಿನ ಕ್ಷಣವನ್ನು ಕಳೆದುಕೊಳ್ಳುತ್ತೀಯ. ಆದರೆ ಗಾಜಿನಂತೆ ಈ ಕ್ಷಣವನ್ನು ನಿನ್ನ ಸಂಪೂರ್ಣವಾದ ಗಮನದಿಂದ ಹಿಡಿದಿಡುವೆ ಆದರೆ ಅಶಾಂತಿ ಕಳೆದುಹೋಗುತ್ತದೆ.
ಹೊಸತನದ ಜನನ. ಆ ದಿನದಿಂದ ಮಹೇಶ್ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದ. ಮೌನಕ್ಕೆ ಬಿದ್ದುಬಿಟ್ಟ. ಭಯಕ್ಕೆ ಬದಲಾಗದೆ ಪ್ರತೀ ಕ್ಷಣವನ್ನು ಕಣ್ಣು ತುಂಬಿಕೊಂಡು ಬದುಕಲು ಪ್ರಾರಂಭಿಸಿದ. ಹೊಸ ಉಸಿರಾಟದಂತೆ ಪ್ರತಿದಿನದ ಚಹಾ ಸವಿಯುವಾಗ, ಸ್ನೇಹಿತರ ಮಾತು ಕೇಳುವಾಗ, ತಾಯಿ ಮಾಡಿದ ಆಹಾರ ಸವಿಯುವಾಗ ಅವನು ಇರುವುದರಲ್ಲಿ ಇರುವುದು ಕಲಿತ.
ನೈತಿಕ ಶಿಕ್ಷಣ. ನಿಜವಾದ ಶಾಂತಿ ಭವಿಷ್ಯದಲ್ಲಿಲ್ಲ, ಹಳೆಯ ನೆನಪಲ್ಲ, ಅದು ಈಗ ಎಂಬ ಕ್ಷಣದಲ್ಲಿ ಮಾತ್ರ ಇರುವುದು. ಒಮ್ಮೆ ನೀವು ಗಾಜಿನಂತೆ ಈ ಕ್ಷಣವನ್ನು ಹಿಡಿದರೆ ನಿಮ್ಮೊಳಗಿನ ಮೌನದ ದಾರಿ ತೆರೆದೇ ಬಿಟ್ಟಂತು. ಇದು ಮನಸ್ಸಿನ ಮೌನ ಎಂಬ ಪ್ರೇರಣಾದಾಯಕ ಕಥೆ.